ಯಾಕೆ ಸುತ್ತಿ ಬಳಸಿ
ಸಿದ್ದು ಅವರೇ,
ಗ್ಯಾರಂಟಿ ಯೋಜನೆಗಳಿಗೆ ನಮ್ ಧಿಕ್ಕಾರ ಅಂತ
ಹಿಂದೆ ಮುಂದೆ ಹಿಂಗ್ ಹಿಂಗ್
ಗ್ಯಾರಂಟಿ ನಿಮ್ಗಿಂತ ನಮಗೂ
ಹೇಳಿ ನೋಡೋಣ.
ಬರ್ತೀರಾ?
ಹೆಚ್ಚಾವ.
ಹೇಳ್ಬಿಡಿ, ನಿಮಗೆ ತಾಕತ್ತಿದ್ರ ಬೇಡ.
ಇಲ್ಲ,
ಬಿಜೆಪಿ ಗ್ಯಾರಂಟಿಗಳು
ಆಯ್ತು ಕೂತ್ಕೊಳ್ಳಿ ಮಾರ್ರೆ.
ಘೋಷಣೆ ಮಾಡಿ ಗ್ಯಾರಂಟಿ ಯೋಜನೆಗಳನ್ನ ಹೇಳಿ.
ಹೆಚ್ಚಾವ, ಲೆಕ್ಕ ಮಾಡಿ ತೋರ್ಸ್ರಿ.
ನಾರಾಯಣಸ್ವಾಮಿ ಅವರೇ, ಕೇಳುವಾಗ
ಅಧ್ಯಕ್ಷರೇ, ಅಧ್ಯಕ್ಷರೇ ಬೇಕಾದ್ರೆ ಮಾತ್ರ ಹೇಳಿ, ಸುಳ್ಳಿನಲ್ಲಿ ಮರೆ ಮಾಚೋದ್ ಬೇಡ.
ಮಾನ್ಯ ಸಭಾಧ್ಯಕ್ಷರೇ,
ಯಾಕಂದ್ರೆ ಹಿರಿಯರವರು.
ಆಯ್ತು ಮಾತಾಡಿ.
ಏ ಕುತ್ಕೊಳ್ಳಪ್ಪ, ನಂಗೆ ಗೊತ್ತಿದೆ, ಕುತ್ಕೋ.
ಯಾಕೆ ಯಾಕೆ ಬಡವರಿಗೆ ಸಹಾಯ ಮಾಡೋದು ತಪ್ಪ?
ಎಲ್ಲ ನೀವು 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 ಸುಳ್ಳು ಹೇಳೋದು,
ನಿಮ್ಮ ಲೆಕ್ಕದಲ್ಲಿ ಬಡವರು ಸಹಾಯ ಮಾಡೋದು ತಪ್ಪ?
ಅಲ್ಲ, ನೀವು ಮಾತ್ರ
ನೀವು ಸುಳ್ಳು ಹೇಳೋದನ್ನ
ನಾರಾಯಣಸ್ವಾಮಿ ಅವರು ಮಾತಾ ಮುಗಿಸ್ಲಿ.
ಮುಂದುವರೆದು ರಾಜ್ಯ
ನಾನು
ಹೌದು,
ಸರ್ಕಾರ ಸಮರ್ಥನೆ ಮಾಡ್ಕೊಂಡಿಲ್ಲ.
ಬಿಚ್ಚಿಡ್ತಾ ಇದ್ದೇನೆ, ಅದಕ್ಕೆ ನಿಮ್ಗೆ ತೊಂದರೆ ಆಗ್ತಿರೋದು.
ಎರಡು ಸಾವಿರ ರೂಪಾಯಿನಲ್ಲಿ ಇವತ್ತು
ಮಾಡಿದಾರಲ್ಲ ನಾರಾಯಣಸ್ವಾಮಿ
ನಿಮಗ್ ಬೇಕಾದ್ ನೀವೇ ಹೇಳಿ, ನಮಗ್ ಬೇಕಾದ್ ನಾವ್ ಹೇಳ್ತೀವಿ.
ಒಬ್ಬ ಮುದುಕಿ ಮೊನ್ನೆ ಅವ್ರ ಮಗನ ಹೆಣಕ್ಕೆ ಬೆಂಕಿ ಇಡ್ಬೇಕಾದಾಗ ಅವಳ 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 ಪತ್ರಿಕೆಯಲ್ಲಿ ನೀವು ಓದಿರ್ಬೇಕು.
ನಾರಾಯಣ ಸ್ವಾಮಿ ಈಗಾಗಲೇ ಅವರು ಅಧ್ಯಕ್ಷ ಮಾಡ್ರಿ, ಇನ್ನೇನು ಮಂತ್ರಿ ಮಾಡೋ ಕೂತ್ಕೊಳ್ರಿ, ಪಾಪ ಎತ್ತೆತ್ತೆ ಯಾಕೆ ಮಾತಾಡ್ತೀರಿ?
ನಂದ ಸ್ವಾಮಿ ಅವರು ಆಯ್ತು, ಯಾಕೆ ಇದೆಲ್ಲ? ಸರಿ,
ನಮಗೂ ಗೊತ್ತಿದೆ, ಸ್ವಲ್ಪ ಬಿಡಿ, ನಮ್ಮ ಮಾತಾಡಕ್ ಬಿಡಿ. ಮಾನ್ಯ ಸಭಾಧ್ಯಕ್ಷರೇ,
ಅಧ್ಯಕ್ಷರೇ, ಇವು ಹಾವು ಹಾವು ಸಾಯಲೂಬಾರ್ದು, ಕೋಲು ಮುರಿಯಲ್ಬಾರ್ದು ಅಂತ ಆ ರೀತಿಯಲ್ಲಿ ಮಾತಾಡ್ತಾರೆ ಸಭಾಧ್ಯಕ್ಷರೇ.
ಎಲ್
ಅದು ಹಾಗೆ ರಾಜ್ಯ ಕೇಂದ್ರ ಹಾಗೆ ಮಾರ್ರೆ, ಆ ಕಡೆ ಇಲ್ಲ ಈ ಕಡೆ ತುಂಬ ಕೂತ್ಕೊಳ್ಳಿ ಈಗ ಸ್ವಲ್ಪ ಕೂತ್ಕೊಳ್ಳಿ.
ಹಾಗಾದ್ರೆ ಆ ಗ್ಯಾರಂಟಿಗಳು ಬೇಡ ಅಂತ ಹೇಳಿ ಸಭಾಧ್ಯಕ್ಷರೇ.
ಸಟ್ಟಾಗಿ ಆ ಗ್ಯಾರಂಟಿಗಳು ವಜಾ ಮಾಡಿ ಅಂತ ಹೇಳಿ
ಆ ಗ್ಯಾರಂಟಿ ಗ್ಯಾರಂಟಿಗಳು ಯಾವ್ದು ಬೇಡ ಅಂತ
ಆಯ್ತು
ತಾಕತ್ತಿದ್ರೆ ಹೇಳ್ಬಿಡಿ ಅಂದ್ರೆ
ಹೇಳಿ ಸಭಾಧ್ಯಕ್ಷರೇ.
ಕೂತ್ಕೊಳ್ಳಿ,
ಯಾಕೆ ಸುಮ್ನೆ ಈ ಸುತ್ತಿ ಬಳಸಿ ಹಿಂದೆ ಹಿಂದೆ ಮುಂದೆ ಬರ್ತೀರಾ? ತಾಕತ್ತಿದ್ರೆ ಹೇಳ್ಬಿಡಿ, ನಮಗೆ ಬೇಡ ಗ್ಯಾರಂಟಿ.
ಅದನ್ನ ಬೇಡ ಅಂತ ಹೇಳಿ.
ಮಾನ್ಯ ಸಭಾಧ್ಯಕ್ಷರೇ,
ನಿಮಗ್ ಬಡ್ಡಿ ಸೋಸ್ಲಾಕ ನಿಮ್ಮ ಆಡಳಿತದೊಳಗೆ ಐದಾರು ಕೋಟಿ ಲಕ್ಷ ಕೋಟಿ ಸಾಲ ಮಾಡ್ತೀರಿ.
ರೇ ಹೇಳ್ಬಿಡ್ರಿ, ವಜಾ ಮಾಡಿ ಅಂತ ಹೇಳಿ ಗ್ಯಾರಂಟೀಸ್ನ
ಮಾನ್ಯ ಸಭಾಧ್ಯಕ್ಷರೇ,
ಆಯ್ತು, ಯುದ್ಧ ಮಾಡಬೇಡಿ ಇಲ್ಲಿ ಈಗ, ನೀವು ಕೂತ್ಕೊಳ್ಳಿ ಸ್ವಲ್ಪ.
ಹೇಳ್ಬಿಡಿ. ಯಾಕೆ ಸುತ್ತಿ ಬಳಸಿ
ಸಿದ್ದು ಅವರೇ,
ಗ್ಯಾರಂಟಿ ಯೋಜನೆಗಳಿಗೆ ನಮ್ ಧಿಕ್ಕಾರ ಅಂತ
ಹಿಂದೆ ಮುಂದೆ ಹಿಂಗ್ ಹಿಂಗ್
ಗ್ಯಾರಂಟಿ ನಿಮ್ಗಿಂತ ನಮಗೂ
ಹೇಳಿ ನೋಡೋಣ.
ಬರ್ತೀರಾ?
ಹೆಚ್ಚಾವ.
ಹೇಳ್ಬಿಡಿ, ನಿಮಗೆ ತಾಕತ್ತಿದ್ರ ಬೇಡ.
ಇಲ್ಲ,
ಬಿಜೆಪಿ ಗ್ಯಾರಂಟಿಗಳು ಹೆಚ್ಚಾವ, ಲೆಕ್ಕ ಮಾಡಿ ತೋರ್ಸ್ರಿ.
ಆಯ್ತು ಕೂತ್ಕೊಳ್ಳಿ ಮಾರ್ರೆ.
ಗ್ಯಾರಂಟಿ ಯೋಜನೆಗಳನ್ನ ಹೇಳಿ.
ನಾರಾಯಣಸ್ವಾಮಿ ಅವರೇ, ಶಿವಲಿಂಗ ಅವ್ರೆ, ಒಂದ್ಸಿದ್ದು ನೋಡಿ, ಈಗ ಪ್ರತಿಪಕ್ಷದ ಮುಖಂಡರು ಮಾತಾಡುವಾಗ ಆಯ್ ಆಯ್ತು ಕೂತ್ಕೊಳ್ಳಿ, ಆಯ್ತು
ಮಾನ್ಯ ಮಾನ್ಯ ಸಭಾಧ್ಯಕ್ಷರೇ,
ಶಿವಲಿಂಗೇಗೌಡರು ಆ ಎಲ್ಲಾ ಪಕ್ಷದಲ್ಲಿ ದಳದಲ್ಲಿದ್ದಾಗ.
ಮಾತಾಡಿದಾಗ ಯಾರು ಕೂಡ ಡಿಸ್ಟರ್ಬ್ ಮಾಡಬೇಡಿ, ಅವ್ರ ವಿಚಾರ ಹೇಳ್ತಾರೆ.
ಮಾನ್ಯ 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 ಸಭಾಧ್ಯಕ್ಷರೇ, ಏ ಸ್ವಲ್ಪ ಸುಮ್ಮನಿರಪ್ಪ, ಸ್ವಲ್ಪ ಸುಮ್ಮನಿರು, ನಿಮ್ಮಿಂದನೂ ಡಿಸ್ಟರ್ಬ್ ಆಗುತ್ತೆ.